ಚಂದನವನದ ಸ್ಮೈಲಿಂಗ್ ಕಿಂಗ್, ಎನರ್ಜಿ ಬೂಸ್ಟ್ ಅಂತ ಹೇಳಿದ್ರೆ ಅದು ನಮ್ಮ ನಟ ರಮೇಶ್ ಅರವಿಂದ್. ಮುಳಿಯ ಜ್ಯುವೆಲರಿಗೆ ಆ ರಮೇಶ್ ಅರವಿಂದ್ನ ಒಂದು ರಾಯಭಾರಿ ಆಗಿರೋದ ಖುಷಿ ಇದ್ರೆ, ನಮ್ಮ ಬೆಳ್ತಂಗಡಿ ಮಂದಿಗೆ ಅವರಿಂದಾಗಿ ನಾವು ನೇರವಾಗಿ ನಟ ರಮೇಶ್ ಅರವಿಂದ್ ನೋಡಬಹುದಾದ ಖುಷಿ ಕೂಡ ಇದೆ. ಜೊತೆಗೆ ಅವ್ರದ್ದು positive vibe, energy booster, smiling king ಆಗ್ಲೇ ಹೇಳ್ದೆ. ಇವತ್ತು ಬೆಳ್ತಂಗಡಿ ಬಂದಿದ್ದೀರಾ, ಮುಳಿಯ ಜ್ಯುವೆಲರಿಯ ಒಂದು ಇನಾಗ್ರೇಷನ್ ಮಾಡಿದಿರಾ. ಸೊ ಫಸ್ಟ್ ನಾವು ಕೇಳ್ಬೇಕಾಗಿರೋದು ಮುಳಿಯ ಬಗ್ಗೆ. ಸೊ ಮುಳಿಯ ಸಂಸ್ಥೆ ಬಗ್ಗೆ ನಿಮ್ಮ ಒಂದು ಅಭಿಮಾನ, ಅಭಿಪ್ರಾಯ ಎಲ್ಲವೂ.
ನನಗೆ ಇವ್ರ ಜೊತೆ ಯಾವುದೇ ಬ್ರ್ಯಾಂಡ್ ಅನ್ನ ನಾನು ಎಂಡೋರ್ಸ್ ಮಾಡಕ್ ಮುಂಚೆ ನನ್ನ ಸ್ವಭಾವ ಮತ್ತು ಬ್ರ್ಯಾಂಡಿನ ಇಮೇಜು, ಸ್ವಭಾವ ಮ್ಯಾಚ್ ಆಗ್ಬೇಕು. ಇಲ್ಲಾಂದ್ರೆ ಅದು it doesn't fit ಕೆಲವು ಪ್ರಾಡಕ್ಟ್ಸ್. ಇದು ಬಹಳ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಯ್ತು ನನಗೆ. ಯಾಕಂದ್ರೆ ನನ್ನ ಓ ಮಲ್ಲಿಗೆ ಅಂತ ಒಂದು ಚಿತ್ರದಲ್ಲಿ ಒಂದು ಹಾಡು ಬರ್ತಾ ಇತ್ತು, ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ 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 ಅಂತ. ನಾನು ನನ್ನ ಫೇಸ್ಬುಕ್ ಅಲ್ಲಿ ಯಾರೇ ನನಗೆ ಮೆಸೇಜ್ ಹಾಕೋರು ನಾನ್ ರಿಪ್ಲೈ ಮಾಡೋದು ಖುಷಿಯಾಗಿರಿ ಸದಾ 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 ಅಂತ. ಇವರ ಇವರ ಸ್ಲೋಗನ್ನೇ ಸದಾ ಸಂತೋಷಕ್ಕಾಗಿ ಮುಳಿಯಕ್ಕೆ ಬನ್ನಿ ಅಂತ. So I think it is image fit you know ಆ ಮೌಲ್ಯಗಳು ಮ್ಯಾಚ್ ಆಗ್ಬೇಕು ಒಂದು ಬ್ರ್ಯಾಂಡ್ ಜೊತೆ ಅಸೋಸಿಯೇಟ್ ಆದಾಗ. ಅದು ಮ್ಯಾಚ್ ಆಯ್ತು ಒಂದ್ ಕಡೆ, ಅದು ಮೇನು. ಎರಡನೇದು ಅವರ ಲೆಗಸಿ. ಎಂಬತ್ತು ವರ್ಷಗಳು ಒಂದು ಬಿಸ್ನೆಸ್ ಅಲ್ಲಿ ಉಳಿಯೋದು, ಯಾವುದೇ ಬಿಸ್ನೆಸ್ ಇರ್ಲಿ, ಹತ್ತು ವರ್ಷ ಇಪ್ಪತ್ತು ವರ್ಷ ಉಳಿಬೋದು ಮ್ಯಾಕ್ಸಿಮಮ್. ಎಂಬತ್ತು ವರ್ಷ ಉಳಿಯುತ್ತೆ ಅಂದ್ರೆ they done something right in the business. ಇಲ್ಲಾಂದ್ರೆ ಎಂಬತ್ತು ವರ್ಷ ಕಾಲ ಯಾರನ್ನು ಕ್ಷಮಿಸೋದಿಲ್ಲ. ಹಾಗಾಗಿ ಅದು ಬಹಳ ಇಷ್ಟ ಆಯ್ತು. ಅಂಡ್ ಮೋಸ್ಟ್ ಇವರಿಬ್ರು ನನಗೆ, ಈ ಬ್ರದರ್ಸ್ ಇಬ್ರು ಬಹಳ ಇಷ್ಟ ಆಗ್ಬಿಟ್ರು, the way they operate. ಇವ್ರು ನೋಡಿ, ಫಾರ್ ಇನ್ಸ್ಟೆನ್ಸ್ ನಮ್ಮ ಪಕ್ಕದಲ್ಲೇ ಕೂತಿದ್ದಾರೆ ಕೃಷ್ಣ ಪ್ರಸಾದ್ ಇದಾರ ಫ್ರೇಮ್ ಅಲ್ಲಿ ಅವರು. ಸಾರಿ, ಅದ್ಯಾಕಂದ್ರೆ ಕೃಷ್ಣನಾರಾಯಣ ಅವರು ಇದಾರಲ್ಲ ನೋಡಿ, ಒಂದ್ ಕಡೆ ಇವ್ರು ಗೋಲ್ಡ್ ಮಾಡ್ತಿದ್ದಾರೆ, ಇನ್ನೊಂದ್ ಕಡೆ ನೋಡಿ ಅವರು ಸುಮ್ನೆ ಈಗ ಎನ್ವಿರಾನ್ಮೆಂಟ್ ಗೆ ಇಲ್ಲಿ ಇದು ಕೊಟ್ಟಲ್ಲ, ವಾಟ್ ಸರ್, ಹಣ್ಣಿನ ಗಿಡ ಕೊಟ್ಟಲ್ಲ, ಅದು ಬರೀ ಡೆಕೋರೇಷನ್ ಅಲ್ಲ ಅದು.
ಕೃಷ್ಣನಾರಾಯಣ. ಹೌದು, ಹಣ್ಣಿನ ಗಿಡ ಎಲ್ಲ.
ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ಚೆನ್ನಾಗಿ ನಂಬಿಕೆ ಇದೆ, ಪುತ್ತೂರಲ್ಲಿ ಒಂದು ಇನಾಗ್ರೇಷನ್ ಮಾಡಿದ್ವಿ, ಆ ಬಲೂನ್ ಎಲ್ಲ ಬಿಟ್ವಿ ನಾವು, ಆಯ್ತಾ? ಆ ಬಲೂನ್ ಪಕ್ಕದಲ್ಲಿ ಇನ್ನೊಂದು ದಾರ ಇತ್ತು, ಅದೇನಕ್ಕೆ ಅಂದ್ರೆ ಸರ್ ಆ ಬಲೂನ್ ಹೋಗಿ ಎಲ್ಲೆಲ್ಲೋ ಬೀಳ್ಬಾರ್ದು ಸರ್, ಅದನ್ನ ಮತ್ತೆ ಎಳ್ಕೊಳ್ತೀವಿ ನಾವು ಅಂತ ಹೇಳಿದ್ರು ಅವರು. ಸೊ ಇದು ಸುಮ್ನೆ ಡೆಕೋರೇಷನ್ ಮಾಡೋದು ಬೇರೆ ವಿಷಯ, ಅದು ಎಷ್ಟೊಂದು ಜನ ಮಾಡ್ತಾರೆ, ಬಟ್ ಅದೇನಾಗುತ್ತೆ, it becomes nature, environment care ಮಾಡೋದು, ಆ ತರ ಸಣ್ಣ ಸಣ್ಣ ವಿಷಯಗಳೆಲ್ಲ ಗಮನಿಸ್ತಾ ಇದೀನಿ.
ಮಾಡ್ತಾರೆ.
I like the way you are operating. Swachh Puttur ಇವರೇ ಶುರು ಮಾಡಿದ್ರು ಅದಲ್ಲ, ಅಲ್ಲಿ That wet waste ಮಾಡ್ತಾ ಇದ್ದಾರೆ. ಹಾ, ವೆಟ್ ವೇಸ್ಟ್ ಗ್ಯಾಸ್ ಮಾಡ್ತಾರೆ ಒಂದ್ ಕಡೆ. ಇನ್ಫ್ಯಾಕ್ಟ್ ನಾನು ಪುತ್ತೂರು ಹೋದಾಗ ಬೆಂಗಳೂರಲ್ಲಿ ಇರುವಂತ ಒಂದು ಹೈಟೆಕ್ ಜಿಮ್ ಇವ್ರು ಆಪರೇಟ್ ಮಾಡ್ತಾರೆ. ಹಾಗಾಗಿ it's all indicates ಅಂದ್ರೆ ಫಿಸಿಕಲ್ ಹೆಲ್ತ್ ಬಗ್ಗೆ ನಿಮ್ಗೆ ಆಸಕ್ತಿ ಇದೆ, ಈ ನಗರ ಸ್ವಚ್ಛವಾಗಿರ್ಬೇಕು ನಿಮ್ಗೆ ಆಸಕ್ತಿ ಇದೆ, ಅದ್ರ ಜೊತೆ ಗೋಲ್ಡ್ ಬಿಸ್ನೆಸ್ ಮಾಡ್ತಿದ್ದೀರಾ ಅಂದಾಗ ಓವರ್ ಆಲ್ ಎಥಿಕಲಿ ಚೆನ್ನಾಗಿದ್ದಾರೆ ಅಂತ ಅನ್ನಿಸ್ತಾ ಇದೆ.
ಸೊ ಬೆಳ್ತಂಗಡಿ ಬಂದಿದ್ದೀರಾ, ಬೆಳ್ತಂಗಡಿ ಆಗ್ಲೇ ಹೇಳಿದ್ರು ಈಗ ಎಂಬತ್ತೊಂದು ಗ್ರಾಮ ಇದೆ. ಸೊ ಇವತ್ತು ಎಂಬತ್ತೊಂದು ಗ್ರಾಮಗಳಿಂದ ದೀಪವನ್ನ ತಂದು ಇಲ್ಲೊಂದು ಐಕ್ಯವನ್ನ ಮಾಡಿದ್ದಾರೆ. ಜೊತೆಗೆ ಬೆಳ್ತಂಗಡಿ ಬಂದು ನೋಡಿದ್ದೀರಾ, ಹೇಗೆ ಅನಿಸಿದೆ ನಮ್ಮ ಬೆಳ್ತಂಗಡಿ? ನಮ್ಮ ಬೋಳ್ತೀರಂತ ಫಸ್ಟ್ಗೆ ಅದೊಂದು ಕಲ್ತ್ರಿ ನೀವು ಒಂದು ವರ್ಡ್ ಅನ್ನ.
ಇಲ್ಲ, ಅದು ಎಷ್ಟು ಚೆನ್ನಾಗಿದೆ ಅಂದ್ರೆ ಆ ತುಂಬಾ dharmasthala ಕ್ಕೆ ನಾನು ಕೆಲವು ವಿಷಯಗಳೆಲ್ಲ ಅವ್ರ ಜೊತೆ ಅಸೋಸಿಯೇಟ್ ಆದ ಅಲ್ಲೆಲ್ಲ ಬಂದಿದ್ದೀನಿ, ನಾನು ಮುಂಚೆ ಬಂದಿದ್ದೀನಿ. ಬಟ್ ಈ ಈಗ ಬಂದಿರೋದು ಇದ್ರ ಅನುಭವನೇ ಬೇರೆ. ಈ ಪರ್ಟಿಕ್ಯುಲರ್ಲಿ ಎಂಬತ್ತೊಂದು ಗ್ರಾಮಗಳಿಂದ ದೀಪಗಳನ್ನ ತಂದಿದ್ದು, ಅದನ್ನ ಅವ್ರು ಅರೇಂಜ್ ಮಾಡಿದ ರೀತಿ ಆ ಎಂಬತ್ತೊಂದು ದೀಪಗಳು ಕಾಣ್ತಾ ಇತ್ತು. See, that is the beauty. ಅಲ್ಲಿ ತರೋದು ಬೇರೆ, ಅದನ್ನ ಬಂದು ಅಲ್ಲಿ ಎಂಬತ್ತೊಂದು ದೀಪಗಳನ್ನ ಇಟ್ಟು ಅದರಿಂದ ಒಂದು ಜ್ಯೋತಿಯನ್ನ ತೆಗೆದು ಅದ್ರ ಮೂಲಕ ಇನಾಗ್ರೇಟ್ ಮಾಡೋದು. ಸೊ ನಾ ಹೇಳ್ತಿರೋದು, ಯಾರೋ ಶ್ರಮ ಪಡ್ತಿದ್ದಾರೆ, ಯಾರೋ ಥಿಂಕ್ ಮಾಡ್ತಾ ಇದ್ದಾರೆ, ಯಾರೋ ಬಂದ್ರು ಇನಾಗ್ರೇಟ್ ಮಾಡಿದ್ರು, ರಿಬ್ಬನ್ ಕಟ್ ಮಾಡಿದ್ರು ಅಂತ ಅಲ್ಲ. Somebody is thinking, that I like.
ಹೌದು ಹೌದು. Main ಆಗಿ ಆ ಆಚಾರ ವಿಚಾರ ಸಂಸ್ಕೃತಿ ಎಲ್ಲವನ್ನು ಕೂಡ ಮೇನ್.
ಅದು ಅದು ಫಸ್ಟ್ ಇಂದ ನೋಡ್ಕೊಂಡ್ ಬಂದಿದ್ದು ನಾನು. ಪುತ್ತೂರಲ್ಲೂ ಅವ್ರು ಹಂಗೆ ಮಾಡಿದ್ರು. ಆ, ಕಾವೇರಿಯಿಂದ ಇದು ಮಡಿಕೇರಿಗೆ ಹೋದಾಗ ಕಾವೇರಿಯಿಂದ ತಗೊಂಬಂದ್ರು. ಸೊ ನಮ್ಮ ಧರ್ಮಗಳು, ನಮ್ಮ ಪರಂಪರೆ, ನಮ್ಮ ಬೇರು, ಅದನ್ನ ಬಿಟ್ಕೊಡ್ಬಾರ್ದು, ಅದರ ಜೊತೆಗೆ ಬೆಳಿಬೇಕು. It's beautiful. ಒಂದು global thinking but local approach ಇದೆಯಲ್ಲ, that's wonderful.
Okay sir, ಇನ್ನೊಂದು ನಮ್ಮ ಸುದ್ದಿ ಬಗ್ಗೆ ನಾವು ಹೇಳ್ಬೇಕಾಗತ್ತೆ. ನಮ್ಮ ಸುದ್ದಿ ಅನ್ನೋದು ಒಂದು ಗ್ರಾಮೀಣ ಪತ್ರಿಕೋದ್ಯಮದಲ್ಲಿ ಬೆಳೆದಿರುವಂತದ್ದು. ಬೆಳ್ತಂಗಡಿಯ ಸುದ್ದಿ ಪತ್ರಿಕೆ ಈಗ ನಲವತ್ತು ವರ್ಷ ಆಗ್ತಾ ಬಂತು. ಸೊ ಪುತ್ತೂರು ಆಗಿರ್ಬೋದು, ಸುಳ್ಯ ಎಲ್ಲ ಕಡೆ ಇದೆ, ಪತ್ರಿಕೆ ಇದೆ, ಚಾನೆಲ್ ಇದೆ. ಸೊ ಬೆಂಗಳೂರಲ್ಲಿ ಈಗ ನೋಡ್ಬೋದು ನಾವೆಲ್ಲ ಹೈಟೆಕ್ ಮಾಧ್ಯಮ ಇರುವಂತದ್ದು ನಗರದ ಪತ್ರಿಕೋದ್ಯಮ, ಇದು ಗ್ರಾಮೀಣ ಪತ್ರಿಕೋದ್ಯಮ. ಇದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ನಲವತ್ತು ವರ್ಷದ ಇದ್ರ ನೀವು, that it self says ಅಲ್ರಿ, ಅದಕ್ಕಿಂತ ಏನ್ ಬೇಕು ಸರ್ಟಿಫಿಕೇಟ್.
ಹೌದು ಹೌದು,
ನಲವತ್ತು ಜನ ಒಂದು ಮಾಧ್ಯಮವನ್ನ ಒಂದು ಓ ಗಾಶ್, ಅನ್ಬಿಲೀವಬಲ್, ಅದು ಅಮೇಸಿಂಗ್. ಹಾಗಾಗಿ ಒಂದು ಅಂದ್ರೆ ಒಂದು ತುಂಬಾ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ, ನೀವು ಸುದ್ದಿಗಳನ್ನ ಬಹಳ ಕ್ರೆಡಿಬಲ್ ಆಗಿ ಮಾಡ್ತಾ ಇದ್ದೀರಾ, ಬಹಳ ರಿಲಯಬಲ್ ಆಗಿ ಮಾಡ್ತಾ ಇದ್ದೀರಾ, ತಕ್ಷಣ ಜನಕ್ಕೆ ತಲುಪುವಂಗ್ ಮಾಡ್ತಾ ಇದ್ದೀರಾ ಅನ್ನೋದು. ಇಲ್ಲಾಂದ್ರೆ ನಲವತ್ತು ವರ್ಷ ಉಳಿಯೋದು ಬಹಳ ಕಷ್ಟ ಇದೆ. ಈ ಮಾಧ್ಯಮ ನಂಗೆ ಗೊತ್ತಿದೆ, ಮಾಧ್ಯಮ ಜೊತೆ ಬಹಳ ಹತ್ರದಿಂದ ನಾನು ಗಮನಿಸಿದ್ದೀನಿ. ಹಾಗಾಗಿ ನಿಮ್ಮ ಸೇವೆ ಹೀಗೆ ಮುಂದುವರಿಲಿ. ಜನ ಕೇಳ್ತೀನಲ್ರಿ, ಎಷ್ಟೊಂದು ಸುದ್ದಿ ಮಾಧ್ಯಮ ಮಧ್ಯೆ ನಾವು ನಂಬುವಂತ, ನಮ್ಮ ನಂಬಿಕೆಗೆ ಅರ್ಹವಾಗಿರುವಂತ ಒಂದು ಮಾಧ್ಯಮಕ್ಕೆ ನಾವೆಲ್ಲರೂ ಕಾಯ್ತಾ ಇರ್ತೀವಿ. ಆ ತರ ಒಂದು ಸುದ್ದಿ ಪತ್ರಿಕೆಯಾಗಿ ಸುದ್ದಿ ಇರಲಿ.
ಅದೇ
ಆ ಪ್ರಬಲರು, ಇನ್ಫ್ಲೂಯೆನ್ಷಿಯಲ್ ಪೀಪಲ್, ದೊಡ್ಡ ವಿಷಯಗಳು ಎಲ್ಲಾ ಪತ್ರಿಕೆಯಲ್ಲೂ ಬರುತ್ತೆ. ಬಟ್ ಈ ತರ ನಮ್ ನನಗೇನೇ ಇದ್ರು ನಾನಿರೋ ಬೀದಿ ಅದ್ರ ಬಗ್ಗೆ ನನಗೆ ಆಸಕ್ತಿ ಇದ್ದೇ ಇರುತ್ತಲ್ವಾ, ನಾನಿರೋ ಆ ಏರಿಯಾ ಬಗ್ಗೆ ನನ್ಗೆ ಖಂಡಿತ ಆಸಕ್ತಿ ಇರುತ್ತೆ.
ಹೌದು ಹೌದು.
ಏನಾಗ್ತಿದೆ ಮೂರನೇ ಮನೆಯಲ್ಲಿ, ನಾಲ್ಕನೇ ಮನೆ, ಮೂಲೆ ಮನೆಯಲ್ಲಿ ಏನಾಗ್ತಿದೆ ಒಂದು ಆಸಕ್ತಿ ಇದ್ದೇ ಇರುತ್ತೆ. ಆದ್ರೆ ನೀವು ಹೇಳ್ತಿದ್ರೆ ಅಂದ್ರೆ ಒಳ್ಳೆ ಸುದ್ದಿ ಅದು.
ಇನ್ನೊಂದು ಸರ್, ಆಕ್ಚುಲಿ ನಿಮ್ಮ ವಾಯ್ಸ್ ಅಂತ ಹೇಳಿದ್ರೆ ಅದು ಯಪ್ಪ, ಅದನ್ನ ನಾವು ಹೇಳೋಕ್ಕಾಗಲ್ಲ ಅಂತ ಒಂದು ಅದು ಅಟ್ರಾಕ್ಟಿವ್ ವಾಯ್ಸ್. ತುಂಬಾ ಜನ ಕಾಯ್ತಾ ಇದ್ರು. ಸೊ ಈಗ ಈಗಲೇ ತುಂಬಾ ಜನ ಖುಷಿ ಆಯ್ತು, ನಿಮ್ ಜೊತೆ ಸೆಲ್ಫಿ ಫೋಟೋ ಎಲ್ಲ ತೆಗೆದುಕೊಂಡು ಹೋದ್ರು. ಈಗ ಜನಗಳಿಗೆ ಬೇಕಾಗಿರೋದು ನಿಮ್ಮ ಈ ಒಂದು ಫಿಸಿಕ್ ನ ಗುಟ್ಟು ಏನು, ಆ ಸ್ಮೈಲಿಂಗ್ ಆ ಗುಟ್ಟು ಏನು, ಇಷ್ಟೊಂದು ಆರೋಗ್ಯವಾಗಿ ಎನರ್ಜಿ ಆಗಿ ಆ ಅದೇ ಗ್ಲೋ ಅಂತ ಹೇಳ್ತೀವಲ್ಲ, ಅದೊಂದು ಗುಟ್ಟು ಏನು ಅಂತ ಜನಗಳಿಗೆ ಹೇಳಿ.
ಅಯ್ಯೋ ಅಂತ ಏನಿಲ್ಲ ರೀ, ನಾನು ಹೇಳ್ತೀನಲ್ಲ, ನಿಮ್ ಮನ್ಸನ್ನ ಎಷ್ಟು ಎಂಟಿ ಆಗಿ ಇಟ್ಕೊಳ್ತಿರೋ, ಎಷ್ಟು ನೀವುಂಟು ನಿಮ್ ಕೆಲಸ ಉಂಟು ಬಿಟ್ಟು ನಾನು ಬೇರೆಯವ್ರ ಇದಕ್ಕೆಲ್ಲ ನಾನು ಮೂಗ್ ಹಾಕೋದೇ ಇಲ್ಲ. ನನ್ನ ಸಂಬಂಧ ಇಲ್ಲದ ವಿಷಯ ಮೂಗ್ ಹಾಕಲ್ಲ. ಅನ್ನೆಸರಿ ಟೆನ್ಷನ್ಸ್ ಇಲ್ಲ, ಅನ್ನೆಸರಿ ಸ್ಟ್ರೆಸ್ ಮಾಡ್ಕೊಳ್ಳಲ್ಲ. ಹಾಗೆ ನೀವು ಎಷ್ಟು ಸ್ಟ್ರೆಸ್ ನ ಕಮ್ಮಿ ಮಾಡ್ತಿರೋ, ಎಷ್ಟು ಓವರ್ ಯಾವ್ದಕ್ಕೂ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಅಷ್ಟು ಅಗತ್ಯ ಇಲ್ಲ. ಯಾವ್ದು ಅಷ್ಟು ದೊಡ್ಡ ವಿಷಯ ಇಲ್ಲ, ನಾವು ಅನ್ಕೊಂಡಿದೀವಿ ಅಷ್ಟೇ. ಯಾವ್ದು ಅಷ್ಟು ದೊಡ್ಡ, ನೀವು ತಲೆ ಕೆಡಿಸ್ಕೊಳ್ಳೋಷ್ಟು ದೊಡ್ಡ ವಿಷಯ ಅಲ್ಲ. ಹಾಗಾಗಿ ಆರಾಮಾಗಿ ತಗೊಳ್ಳಿ ಲೈಫ್ನ, ಈಸಿಯಾಗಿ ತಗೊಳ್ಳಿ, ಎಲ್ಲ ಚೆನ್ನಾಗಿರುತ್ತೆ.
ಆಗೋದೆಲ್ಲ ಹಾಗೆ ಹೋಗುತ್ತೆ.
ಆ- ಅಲ್ಲ, ಡೋಂಟ್ ಅಷ್ಟೆಲ್ಲ ನೀವು ನೀವು ತಲೆ ಕೆಡಿಸ್ಕೊಂಡು ನೀವು ಅನ್ಕೊಂಡಿದ್ದೀರ ಅಷ್ಟೇ, ಅದಾಗುತ್ತೆ ಇದಾಗ್ಬಿಡುತ್ತೆ ಹಂಗಾಗ್ಬಿಡುತ್ತೆ, ಏನೂ ಆಗಲ್ಲ, ಎಲ್ಲ ಚೆನ್ನಾಗಿರುತ್ತೆ. ನೀವು ಅನ್ನೆಸರಿ ಟೆನ್ಷನ್ ಮಾಡಿ.
ಓಕೆ
ನಾನು ನಮ್ಮ ಮನೇಲೆ ಹೇಳ್ತಿರ್ತೀನಿ, ನನ್ನ ಮಗ ಬೈಕಲ್ಲಿ ಹೋದ್ರೆ ನನ್ ಎಲ್ಲಿ ಆಕ್ಸಿಡೆಂಟ್ ಆಗ್ಬಿಡುತ್ತೆ, ಯಾ ಆಯ್ತು ಯಾಕೆ ಹತ್ರ ಅನ್ಕೊಳ್ತೀಯಾ?
ಎಸ್
ಯಾರೋ ಅವ್ನ ಗರ್ಲ್ ಫ್ರೆಂಡ್ ಜೊತೆ ಬೈಕಲ್ಲಿ ಹೋಗ್ತಾನೆ, ಮುಖದ ಮೇಲೆ ಗಾಳಿ ಬೀಸ್ತಾ ಇದೆ, ಹ್ಯಾಪಿಯಾಗೆಲ್ಲ ಪಿಕ್ನಿಕ್ ಮಾಡ್ತೀರಂತ ಅನ್ಕೋ ಅಂತ.
ಓಕೆ
ಯಾವ ನಮ್ ಯೋಚನೆಗಳು ಎಷ್ಟು ಪಾಸಿಟಿವ್ ಆಗಿರುತ್ತೋ ಅಷ್ಟು ಹ್ಯಾಪಿ ಆಗಿರುತ್ತೆ ಅನ್ಸುತ್ತೆ.
ಸೊ ನಂಗೆ ಇನ್ನೂ ನಿಮ್ಮ ಮೆಮೊರಿ ಪವರ್ ನಂಗೆ ತುಂಬಾ ಇಷ್ಟ ಆಯ್ತು. ಅದು ಎಷ್ಟೋ ವರ್ಷ ಆಯ್ತು ನಾನು ಆಕ್ಚುಲಿ ಬೆಂಗಳೂರಲ್ಲಿ ಮೀಡಿಯಾ ಬಿಟ್ಟು. ನೀವು ನೋಡಿದ ಕೂಡಲೇ ನಿಮ್ಮನ್ನ ಎಲ್ಲೋ ನೋಡಿರಂತ ಹೇಳಿದ್ರಿ, ಅದು ಹೇಗೆ ಸರ್ ಅಷ್ಟೊಂದು ಮೆಮೊರಿ ಪವರ್ ಅಂತ?
ನಿಮ್ಮ ಕಳೆ ಕಾರಣ ಅದು, ನನ್ನ ಮೆಮೊರಿ ಅಲ್ಲ. ಹೌದು, ಇಷ್ಟು ವರ್ಷ ಆದ್ಮೇಲೆ ನೆನ್ಪಿಟ್ಕೊಂಡಿದ್ದಿಲ್ಲ ನಾನು ಅಂದ್ರೆ ಅಲ್ಲಿ ಏನೋ ನೀವು ಇಂಟ್ರೆಸ್ಟಿಂಗ್ ಆಗಿ ಮಾಡಿದೀರಾ ಅನ್ಸುತ್ತೆ, ಅಷ್ಟು ಜನರ ಮಧ್ಯೆ ನನ್ ಗಮನ ಸೆಳೆದಿದ್ದೀರಾ ಅನ್ಸುತ್ತೆ.
Thank you sir. Okay
ಹಾಗಾಗಿ ನಿಮ್ ನೋಡಿದ ತಕ್ಷಣ ನನಗೆ ಅನ್ನಿಸ್ತು ಮುಂಚೆ ನೋಡಿದೀನಿ ಅಂತ.
okay thank you sir, thank you for compliment. ಇನ್ನೊಂದು, ದಕ್ಷಿಣ ಕನ್ನಡ ಜಿಲ್ಲೆ ಬಗ್ಗೆ ನಿಮ್ಗೆ ಒಂದು ಅಭಿಮಾನ ಇದ್ದೇ ಇರುತ್ತೆ ಪ್ರತಿಯೊಬ್ರು ಕೂಡ. ಸೊ ಇಲ್ಲಿ ನಿಮ್ಗೆ ಯಾರು ತುಂಬಾ ಇಷ್ಟ ಅಂತ?
ಇಲ್ಲ, ಯಾರು ಅನ್ನೋದಕ್ಕಿಂತ ನನಗೆ ಇಡೀ ಜನ ರೀ, ಅದ್ ಯಾಕೋ ಗೊತ್ತಿಲ್ಲ. ನಾನು ಕಳೆದ ಒಂದೂವರೆ ವರ್ಷದಲ್ಲಿ ಹದಿನೆಂಟು ಸಲ ಬಂದಿದ್ದೀನಿ ಈ ಏರಿಯಾಗೆ. ಏನಕ್ಕೆ ಯಾವ್ದಾವ್ದೋ ಕಾರಣಕ್ಕೆ ಹಂಗ್ ಸೆಳೀತಾ ಇದೆ ನನ್ನ, ಏನಕ್ಕೆ ನನ್ಗೆ ಅರ್ಥನೇ ಆಗ್ತಿಲ್ಲ. ಇಲ್ಲಿ basically they are very intelligent people ರೀ.
ಹೌದು ಹೌದು ಹೌದು.
ಬೇಸಿಕಲಿ it's ಅದು ವೆರಿ ವೆರಿ ಇಂಟೆಲಿಜೆಂಟ್. ಅದ್ರ ಜೊತೆ ಒಂದು ಮುಗ್ಧತೆ, ಒಂದು ಒಳ್ಳೆತನ ಎಲ್ಲ ರೇರ್ ಇದು. ಆ, ನಾನು ಮುನ್ ಹೋಸಲ ಬಂದಾಗ ಕೂಡ ಹೇಳಿದೆ, ಒಂದು ನಿಮ್ಮ ಊಟದ ರುಚಿ, ಇನ್ನೊಂದು ನಿಮ್ಮ ಜನರ ಅಭಿರುಚಿ, ಎರಡೂ ನನ್ನ ಎಳೆಯುತ್ತೆ ಈ ಕಡೆ ಅಂತ.
ಓಕೆ, ಅಂದ್ರೆ ಇಲ್ಲಿ ತುಂಬಾ ಇಷ್ಟ ಆಗುವಂತ ಫುಡ್ ನಿಮ್ಗೆ ಯಾವ್ದು ಅಂತ ಇಲ್ಲಿ ಬಂದಾಗ ರೆಗ್ಯುಲರ್ ಆಗಿ ಎಲ್ಲಿ ಹೋಗ್ತೀರಾ?
ನನಗೆ ಈ ಬ- ಅದು ಏನಂತ ಗೊತ್ತಿಲ್ಲ, ಈ ಇಡ್ಲಿ ಈ ತರ ಇದೆಯಲ್ಲ, ಬಟ್ಟೆ ಏನು ಪ- ಹಾ, ಅದು ಬಹಳ ಇಷ್ಟ ನನಗೆ, ಅದು ಬಹಳ ಇಷ್ಟ.
ಪಡ್ಡು, ಮೂಡೆ ಮೂಡೆ ಕೊಟ್ಟಿಗೆ. ಹಾ ಹಾ
I love it. ನಾನು ಫಸ್ಟ್ ಟೈಮ್ ಪಂಚಮವೇದ ಶೂಟಿಂಗ್ ಬಂದಾಗ್ಲಿಂದ ನಾನು ಯಾವಾಗ ಈ ಕಡೆ ಬಂದ್ರು ಅದನ್ನೇ ಫಸ್ಟ್ ಆರ್ಡರ್ ಮಾಡೋದು.
ಮೂಡೆ ಇಡ್ಲಿ. ಓಕೆ ಸರ್, ಇನ್ನೊಂದು ಇಷ್ಟೊತ್ತಿಗೆ ಸ್ವಲ್ಪ ಕೆಲವೊಂದು ಸೀರಿಯಸ್ ಅಂದ್ರೆ ಕೆಲವೊಂದು ತಮಾಷೆಯಾಗಿ ಮಾತಾಡ್ತೀವಿ, ಈಗ ಒಂದು ಸೀರಿಯಸ್ ಆಗಿ ವಿಷಯ, ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂಥದ್ದು ಆಪರೇಷನ್ ಸಿಂಧೂರ್ ನಮ್ಮ ಮೋದಿಯ ಒಂದು ನೇತೃತ್ವದಲ್ಲಿ ಆಗ್ತಾ ಇದೆ. ಸೊ ಆ ಆಪರೇಷನ್ ಬಗ್ಗೆ ಆಗಿರ್ಬೋದು, ಈಗ ನಾವು ಒಂದು ಕದನ ವಿರಾಮ ಕೊಟ್ಟಿದ್ದೀವಿ, ಅದು ಕೂಡ ನಮ್ಗೆ ಒಂದು ಹೆಮ್ಮೆ ಇದೆ, ನಾವು ಒಂದು ಪಾಸಿಟಿವ್ ಆಗಿ ಹೋಗಿ ಒಂದು ಗೆದ್ದಿದ್ದೀವಿ ಅನ್ನೋದು. ಇದರ ಬಗ್ಗೆ ನಿಮ್ಮ ಒಂದು
ಇಲ್ಲ, ನಾನು ಲೆಟರ್ ಟು the soldier ಅಂತ ಎಂಟು ವರ್ಷದ ಹಿಂದೆನೆ ಬರ್ದಿದ್ದೆ. ಅಂದ್ರೆ ಆ ಸೈನಿಕ ಅವ್ನು ಏನಿದಾನೆ, ಅವ್ನ ಹೈಟ್ ಎಷ್ಟು, ಅವನ ಚರ್ಮ ಹೇಗಿರುತ್ತೆ, ಅವನ ಫ್ಯಾಮಿಲಿ ಹೇಗಿರುತ್ತೆ, ಅವ್ನು ಯಾರ ಲವ್ ಮಾಡ್ತಾ ಇದ್ದಾನ, ಅವ್ನ್ ಏನ್ ತಿಂತಾನೆ, ಏನೂ ಗೊತ್ತಿಲ್ಲ ರೀ. ಆ ಥರ ನಮ್ಗೆ ಏನೂ ಗೊತ್ತಿಲ್ಲ ಅವ್ರ ಬಗ್ಗೆ. ಯಾರೇ ಅವರಿಂದಾನೇ ನಮ್ಮ ಮಗು ಈಗ ಸ್ಕೂಲ್ಗೆ ಹೋಗ್ತಾ ಇದೆ, ನನ್ನ ಹೆಂಡತಿ ಆರಾಮ ಮನೇಲಿ ಇದ್ದಾಳಂದ್ರೆ ಅದು ಕಾರಣ ಅಲ್ಲಿ ಯಾರೋ ವ್ಯಕ್ತಿ, ಅವ್ರ ಬಗ್ಗೆ ನಮ್ಗೆ ಏನು ಗೊತ್ತಿಲ್ಲ. ಆ ತರ ಒಂದು ಸಂಬಂಧ ನಮ್ಮ ಮತ್ತು ಸೈನಿಕರದು. ಹಾಗಾಗಿ ಅವ್ರು ಮಾಡುವಂತ ಎಲ್ಲಾ ವಿಷಯಗಳ ಬಗ್ಗೆ ನಮ್ಗೆ ಗೌರವ ಇದೆ. ರೈತರು, ಸೈನಿಕರು, ಅವರ ಕಾಂಟ್ರಿಬ್ಯೂಷನ್ಸ್ ನಮ್ಮ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಅಂತವ್ರನ್ನ ಕರೆದು ನಾವು ಕೊಂಡಾಡ್ಬೇಕು ಅಂತ ಬಹಳ ಸಲ ಅನ್ಕೊಂಡಿದ್ವಿ, ಅದೇನೋ ವರ್ಕೌಟ್ ಆಗ್ಲಿಲ್ಲ ನಮ್ಗೆ. ಹಾಗಾಗಿ ಅವರೆಲ್ಲರೂ ಗೌರವ ಸಲ್ಲಿಸುವ ಸಮಯ. ಅಂಡ್ ಯುದ್ಧ ಅನ್ನೋದು ಬೇರೆ ದಾರಿನೇ ಇಲ್ಲ ಅಂದಾಗ ಮಾತ್ರ ಯುದ್ಧ ಮಾಡ್ಬೇಕು, ಯಾವುದೇ ದೇಶ ಕೂಡ. ಆ ಆ ಪಾಯಿಂಟ್ ನಾವು ತಲುಪಿಟ್ಟಿದ್ವಿ, ಬೇರೆ ದಾರಿನೇ ಇರ್ಲಿಲ್ಲ. ಇಲ್ಲಾಂದ್ರೆ ನೀವು ಯಾವತ್ತೂ ನಾವು ಆತರ ಮಾಡೇ ಇಲ್ಲ.
ನಾವು ಶಾಂತಿ.
ಆಗ ಹೌದು, ಆಗ ಆ ಕ್ಷಣ ಬಂದಿತ್ತು, ಅದನ್ನ ತೋರಿಸ್ಲೇಬೇಕು.
ಅಂತ ಯಾವಾಗಲೂ ಘೋಷಣೆ ಮಾಡೋದು.
ನಿಮ್ಮ ಆವಾಗ ಅವಾಗ ನಿಮ್ ಬಲ ಏನಿದೆ ಅಂತ ತೋರಿಸ್ಬೇಕು ಅಲ್ವಾ? ಅದ್ ತೋರಿಸಿದೀವಿ, ಅದು ಅದು ಸಾಕು. ಅದು ನಮ್ಮ ನಮ್ಗಿರೋ ಪವರ್, ಅದು ಕಂಪ್ಯಾರಿಸನ್ ಇಲ್ಲ. ಅದೊಂದು ಸಣ್ಣ ಪ್ರದಕ್ಷಿಣೆ ಮಾಡೋದು, ಅವ್ರಿಗೆ ಗೊತ್ತಾಯ್ತು ಅಷ್ಟೇ ಅನ್ಸುತ್ತೆ. I am also happy that is over. ಅದು ಒಂದು ವಿರಾಮ ಆಗಿದ್ದು ನಂಗೆ ಸಂತೋಷ.
ಓಕೆ, ಸೊ ಇನ್ನು ಮುಂದೆ ಅವ್ರು ನಮ್ಮ ತಂಟೆಗೆ ಬರದ ರೀತಿಯಲ್ಲಿ ನಾವೊಂದು ಕೊಟ್ಟಿದೆ.
ಇಲ್ಲ, ಯಾರು ಯಾರ ತಂಟೆಗೆ ಹೋಗ್ಬಾರ್ದ್ರಿ, ಅವ್ರವ್ರ ಕೆಲಸ ಅವ್ರವ್ರ ದೇಶದಾಗ ಮಾಡ್ಕೊಂಡಿರ್ಬೇಕು. ಅದು ಬೇಡದೇ ಇರೋದು ಮಧ್ಯದಲ್ಲಿ ಆಗಿದ್ದು ಅನ್ಸುತ್ತೆ, ಅದು ಪಾಠ ಕಲ್ತಿದ್ದಾರೆ ಅನ್ಸುತ್ತೆ.
ನಿಮ್ಮ ಸಿನಿಮಾ ಎಲ್ರಿಗೂ ತುಂಬಾ ಇಷ್ಟ ಆಗಿ ಅಮೇರಿಕಾ ಅಮೇರಿಕಾ ಅದೀಗ ಇಪ್ಪತ್ತೆಂಟು ವರ್ಷ ಆಗಿದೆ, ಅದರ ಮೆಲುಕು ಹಾಕ್ತಾ ಇದ್ರೆ, ಸೊ ಅದನ್ನ ಅದರ ಬಗ್ಗೆ ಒಂದು ಮೆಲುಕು ಹಾಕುವಂತ ವಿಷಯ ಇದ್ರೆ ಅದ್ರ ಏನ್ ಹೇಳ್ತೀರಿ?
ಈ- ಈ- ಇಪ್ಪತ್ತೆಂಟು ವರ್ಷಗಳ ಹಿಂದೆ ಇದೇ ಸೇತುವೆ ಮೇಲೆ, ಇದೇ ರಸ್ತೆಗಳ ಮೇಲೆ ಅಮೆರಿಕ ಅಮೆರಿಕ ಪಿಕ್ಚರ್ ಶೂಟ್ ಮಾಡಿದ್ ನೆನಪಿದೆ. ಇವತ್ತು ನಿಮ್ಮ ಮೊಬೈಲ್ ವೇಣು ಇದೆಲ್ಲ ಶರ್ಮಾ ಮಾಡಿದ್ರಲ್ಲ, ಅವರು ಚಿಕ್ಕ ಹುಡುಗನಾಗಿ ಆ ಶೂಟಿಂಗ್ ಎಲ್ಲ ನೋಡಿದ್ದಾರೆ.
ಓಹೋ,
ಆತರ ಅದ್ಭುತವಾದಂತ ನೆನಪುಗಳು ನನಗೆ. ಈ- ಈ ಕಡೆ ಆ ಕಾಲದಲ್ಲಿ ನಾನು ಮಾಡಿದಂತ ಎಲ್ಲಾ ಚಿತ್ರಗಳು ಬಹುತೇಕ ಈ ಕಡೆನೆ ನಡೀತಾ ಇತ್ತು. ನಿಮ್ಗೆ ಹೇಳಿದ್ನಲ್ಲ, ನಿಮ್ಮ ಸಮುದ್ರದ ತೀರದಲ್ಲಿ ಪ್ರತಿ ಇಂಚಲ್ಲಿ ನಾನು ಕುಣಿದಿದ್ದೀನಿ, ನೀವು ಹೋಗಿ ನೋಡಿದೀರ ಅಷ್ಟೇ.
ಓಕೆ
ಅಷ್ಟು ಚಿತ್ರಗಳು ಮಾಡಿದೀನಿ. ಅಮೆರಿಕ ಅಮೆರಿಕ ಅಲ್ಲಿ ಆ ಉಡುಪಿ ಆ, ಆಯುರ್ವೇದ ಎಕ್ಸ್ಪರ್ಟ್ ನಮ್ಮ ಮಗ ನಾನು. ಹಾಗಾಗಿ ನಾನು ಆ ಪಿಕ್ಚರ್ ಅಲ್ಲಿ ಹೇಳ್ತೀನಿ, ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಸಾಧನೆ ಮಾಡ್ತೀನಿ, ಅಮೆರಿಕ ಹೋಗ್ಬೇಕಾಗಿಲ್ಲ ಅಂತ. ಆ ಥರ ಒಂದು ನಂಬಿಕೆ ಇರುವಂತ ಸೂರ್ಯ ಅಂತ ಪಾತ್ರ ಇದ್ದಿದ್ದೇ ನಿಮ್ಮ ಪ್ರಾಂತದಲ್ಲಿ. ಹಾಗೆ ಇಲ್ಲೇ ಆ ಶೂಟಿಂಗ್ ನಡೆದಿದ್ದು. ಅಮೆರಿಕ ಅಲ್ಲಿ ಅದೇ ಶೂಟಿಂಗ್ ಅನ್ನ ಬಹುತೇಕ ಒಂದು ಆ, ಒಂದು ಪೋರ್ಷನ್ ಅಲ್ಲಿ ಮಾಡಿದ್ವಿ. ಆ ಇಂಡಿಯನ್ ಪೋರ್ಷನ್ಸ್ ಅಲ್ಲೂ ನಡ್- ಎಲ್ಲ ನಡೆದಿದ್ದು ಇದೇ ಜಾಗದಲ್ಲಿ, ಈ ಸುತ್ತಮುತ್ತನೇ ನಡೆದಿತ್ತು.
ಓಕೆ.
ಅದು ಇವತ್ತು ಇಪ್ಪತ್ತೆಂಟು ವರ್ಷಗಳಾಗಿದೆ. ಇವತ್ತು ನೂರು ಜನ್ಮಕ್ಕೂ ಆ, ಜನ ಹಾಡ್ತಾರಂದ್ರೆ ಅದಲ್ಲಿ ಅತಿ ದೊಡ್ಡ ಭಾಗ ನಿಮ್ಮ ನೇಚರ್ಗೆ, ನಿಮ್ಮ ಈ ಈ ಜಾಗಕ್ಕೆ ಸೇರಿದ್ದು.
ಸೊ ಹೀಗೆ ಬರ್ವಾಗ ಪ್ರತಿ ಬಾರಿ ಅದೆಲ್ಲ ನೆನಪಾಗುತ್ತೆ.
ಹೌದು, ಈ ಸೇತುವೆಲ್ಲ ಕ್ರಾಸ್ ಮಾಡ್ಬೇಕಾರೆ ಅಲ್ಲಿ ನಾವು ಅರೆ ಆ ಜೀಪ್ ಅಲ್ಲಿ ನಾನು ಅಕ್ಷಯ್ ಹೇಮ ಹೋಗ್ತೀವಲ್ಲ, ಆ ಜೀಪ್ ಎಲ್ಲ ಈ ಸೇತುವೆ ಮೇಲೆ ಓಡಾಡಿದ್ದು, ಅಲ್ಲಿ ಪಾರ್ಕ್ ಮಾಡಿ ಹಾಡ್ತೀವಲ್ಲ, ಅದೆಲ್ಲ ಇಲ್ಲೇ ಶೂಟ್ ಮಾಡಿದ್ದು.
ಹಾ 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 ಓಕೆ ಓಕೆ, ಫುಲ್ ಖುಷಿ.
ಎಸ್,
ಸೊ ನಿಮ್ಗೆ ಕೆಲವೊಂದು tulu ಏನಾದ್ರು ಎಷ್ಟಾದ್ರೂ ಗೊತ್ತಾ?
ಮೇಡಮ್, ಚಿಕ್ಕದು ಗಿಡ ಒಂದು
ಅದು ಅದು ನಮ್ಮ
ಅಷ್ಟು ಗೊತ್ತಿಲ್ಲ, ಇವ್ರು ಹೇಳ್ಕೊಡ್ತಾರೆ. ಈ ತರ ವಿಷಯಗಳು ಬಂದಾಗ ಮಾತ್ರ ಅವ್ರು ಹೇಳಿದ್ದ ನಾನು ಗಿಣಿ ತರ ವಾಪಸ್ ಹೇಳ್ತೀನಿ ಅಷ್ಟೇ.
ಇದು ಕೊಡಿ, ಇದು ಚಿಕ್ಕಲ್ಲ ಅದು ಕವರಲ್ಲಿ ಕೊಡಿ.
ನಾನೊಂದು ವರ್ಡ್ ಹೇಳ್ತೀನಿ ಅಂತ ಹೇಳ್ತೀರಾ, ರಿಪೀಟ್ ಮಾಡ್ತೀರಾ?
ಖಂಡಿತ.
ಮಾತ ಮೋಕೆದ
ಮಾತ ಮೋಕೆದ ಬೆಳ್ತಂಗಡಿದ ಜನಕ್ಲೆಗ್ ಎನ್ನ ಮೋಕೆದ
ಬೆಳ್ತಂಗಡಿದ ಜನಕ್ಲೆಗ್ ಎನ್ನ ಮೋಕೆದ ಸೊಲ್ಮೆಲು.
Thank you.
ಸ್ವರ್ಣಮಿಲು. Thank you so much.
Thank you sir, thank you so much.
Thank you, thank you.
ಕೇಳಿದ್ರಲ್ಲ ವೀಕ್ಷಕರು, ಎಷ್ಟು ಚೆನ್ನಾಗಿ ಎಷ್ಟು ಅದ್ಭುತವಾಗಿ ಒಂದು ಮುತ್ತು ಹೇಗೆ ಪಟ ಪಟ ಪಾಠ ಬಿದ್ದಾಗ ಹೇಗೆ ಸೌಂಡ್ ಕೇಳ್ತು ಅದೇ ತರ ಅಷ್ಟು ಚೆನ್ನಾಗಿ ಮಾತಾಡಿದ್ರು, ಒಳ್ಳೆಯ ಸ್ಫೂರ್ತಿಯ ಮಾತನಾಡಿದ್ರು. ಆಪರೇಷನ್ ಸಿಂಧೂರ್ ಬಗ್ಗೆ ಹಾಗೆ ಬಹಳ ಹೆಮ್ಮೆಯನ್ನ ಮಾತನಾಡಿದ್ದಾರೆ. ವನಿಷ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.